Hi guys, welcome back to Prasanna YouTube channel. Guys, ತುಂಬ ಜನ ಕೇಳ್ತಾ ಇದ್ರು ಬಿಗ್ ಬಾಸ್ಗೆ ಈ ಸಲ host ಮಾಡಲಿಕ್ಕೆ ಸುದೀಪ್ ಸರ್ ಬರ್ತಾರಾ ಇಲ್ವಾ ಅಂತ. ಸೊ ನಾವು ಮೊನ್ನೆ ಕೂಡ ಒಂದು ವಿಡಿಯೋ ಮಾಡಿ ತಿಳಿಸಿದ್ವಿ. ಸೊ ನಮಗೆ ಬರ್ತಾರ ಅಪ್ಡೇಟ್ಗಳ ಪ್ರಕಾರ ಸುದೀಪ್ ಸರ್ ಈ ಸಲ ಲೈಕ್ ಬರ್ತಾರೆ ಅಂತ. ಅದಕ್ಕೊಂದಷ್ಟು ಕಂಡೀಷನ್ಗಳನ್ನ ಕಲರ್ಸ್ ಟಿವಿಗೆ ಲೈಕ್ ಸುದೀಪ್ ಸರ್ ಹಾಕಿದ್ರು. ಅದಕ್ಕೆಲ್ಲ ಓಕೆ ಮಾಡ್ಕೊಂಡು ಅಂದರೆ ಲೈಕ್ ಅಪ್ರೂವಲ್ ಕೊಡ್ಕೊಂಡಿದ್ದಾರೆ. ಸೊ ಬರ್ತಾರೆ ಅಂತ ಸುದೀಪ್ ಸರ್ ಹೇಳಿದ್ವಿ. ಆ್ಯಂಡ್ ತುಂಬ ಜನ ಕೇಳಿದ್ರು ಲೈಕ್ ಏನೋ ನೀವು ಫೇಕ್ ನ್ಯೂಸ್ ಕೊಡ್ತೀರಾ ಹಾಗೆ ಹೇಗೆ ಅಂತೆಲ್ಲ. ಸೊ ಆ ಫೇಕ್ ನ್ಯೂಸ್ ಅಲ್ಲ ಗೈಸ್, ರಿಯಲಿ ಅಪ್ಡೇಟ್ ಇದ್ದು ಇದ್ದಿದ್ದು ಅದನ್ನು ಹೇಳಿದ್ದೀವಿ. ಆ್ಯಂಡ್ ಇವತ್ತು ಏನು ಅಂತಂದರೆ ನಿನ್ನೆ ಒಂದು ನ್ಯೂಸ್ ಒಂದು ಚಾನಲ್ನಲ್ಲಿ ಲೈಕ್ ಒಂದು ಈವೆಂಟಲ್ಲಿ ಸುದೀಪ್ ಸರ್ ಗೆಸ್ಟ್ ಆಗಿ ಹೋಗಿರ್ತಾರೆ. ಆ ಈವೆಂಟಲ್ಲಿ ಬಿಗ್ ಬಾಸ್ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ದಾರೆ. ಏನೆಲ್ಲ ಚರ್ಚೆ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ನಿಮ್ಮ ಸಪೋರ್ಟ್ ನಮ್ಮ ಇರಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಂತ ಹೇಳ್ತಾ ಬನ್ನಿ. ಇವಾಗ ಏನು ಚರ್ಚೆ ಮಾಡಿದ್ದಾರೆ ಬಿಗ್ ಬಾಸ್ ಬಗ್ಗೆ ಅಂತ ನೋಡ್ಕೊಬರೋಣ.
ಸೊ ಗೈಸ್, ಒಂದು ಗಾಸಿಪ್ ಓಡಾಡ್ತಿತ್ತು, ಬರೋಕ್ಕಾಗಲ್ಲ ಸುದೀಪ್ ಸರ್ ಅದು ಇದು ಅಂತೆಲ್ಲ ಹೇಳ್ತಾ ಇದ್ರು.
ಹ್ಮ್ ಎಸ್,
ಆ್ಯಂಡ್ ಅದೇ ರೀತಿನೇ ಒಂದಷ್ಟು ನ್ಯೂಸ್ಗಳು ಬಂದಿದೆ ಏನಂತಂದ್ರೆ ಸುದೀಪ್ ಸರ್ ಒಂದಷ್ಟು ಮಾಹಿತಿಗಳನ್ನ ಇಟ್ಟಿದ್ದಾರೆ. ಅಂದರೆ ಅವರ ಬೇಡಿಕೆಗಳು ಏನೇನಿದೆ, ಆ್ಯಕ್ಚುಲಿ ನನಗೆ ಈ ಒಂದಷ್ಟು ನಡ್ಕೊ ನಡ್ಕೊಂಡ್ರೆ ಮಾತ್ರ ನಾನು ಬಿಗ್ ಬಾಸ್ ಹನ್ನೆರಡರ ಶೋನ ಹೋಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು.
ಹೌದು,
ಅದೇ ರೀತಿನೇ ಸುದೀಪ್ ಸರ್ ಕೂಡ ನಿನ್ನೆ ಒಂದು ಹಿಂಟನ್ನ ಬಿಟ್ಕೊಟ್ಟಿದ್ದಾರೆ.
ರಿಪಬ್ಲಿಕ್ ಟಿವಿ ಒಂದು ಲೈಕ್ ಈವೆಂಟಲ್ಲಿ ಲೈಕ್ ಸಂಗಮ ಅಂತ ಏನೋ ಮಾಡಿದ್ದಾರೆ. ಸೊ ಆ ಒಂದು ಈವೆಂಟಲ್ಲಿ ಸುದೀಪ್ ಸರ್ ಕೂತ್ಕೊಂಡು ಮಾತಾಡಿದಂಥ ಮಾತುಗಳಿದು.
ಎಸ್, ಸೊ ಅವ್ರು ಹೇಳಿದ್ದೇನಪ್ಪ ಅಂತಂದ್ರೆ ನೀವೇನು ಹೇಳ್ತಾ ಇದ್ದೀರೋ ಅಷ್ಟು ಕರೆಕ್ಟು, ಆಮೇಲೆ ಕರೆಕ್ಟು ಇಲ್ಲ ಅಂತನೂ ಹಂಗೆ ತೇಲಿಸಿದ್ರು ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಒಂಥರ ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡಿದಾರೆ. ಅಂದ್ರೆ ಬರ್ತೀನಿ ಬರಲ್ಲ, ಕೆರೆ ದಡ, ಈ ತರ ಒಂದು ಒಂದು ಅರ್ಥದಲ್ಲಿ ಹೇಳಿದ್ದಾರೆ ನಿನ್ನೆ.
ಹೌದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಅವ್ರು ಏನಾದರೂ ಶೋನ ಎಂಡ್ ಮಾಡಬೇಕು ಅಂತಂದರೆ ಡೈರೆಕ್ಟ್ ಆನ್ ಸ್ಟೇಜಲ್ಲೇ ಕುತ್ಕೊಂಡು ಶೋನ ಎಂಡ್ ಮಾಡ್ತೀನಿ.
ಹೌದು,
ಟ್ವೀಟ್ ಹಾಕಿದ್ದು ನಿಜ, ಅದು ಕೂಡ ಸುಳ್ಳಲ್ಲ. ನನಗೇನೋ ಒಂದು ಹಂಗೆ ಅನ್ನಿಸ್ತು, ಅದಕ್ಕೆ ನಾನು ಟ್ವೀಟ್ ಮಾಡಿದೆ. ಬಟ್ ನಾನು ಎಂಡ್ ಮಾಡಬೇಕು ಅಂತ ಇದ್ದಿದ್ರೆ ಡೈರೆಕ್ಟ್ ಶೋ ಅಲ್ಲೇ ಎಂಡ್ ಮಾಡ್ತಾ ಇದ್ದೆ. ಅಂದರೆ ಇವಾಗ ಒಂದು ಹಿಂಟ್ ಬಿಟ್ಕೊಟ್ಟಿದ್ದಾರೆ, ಶೋನ ಎಂಡ್ ಮಾಡ್ತಾ ಇಲ್ಲ.
ಹ್ಮ್
ಶೋನ ಎಂಡ್ ಮಾಡೋ ಪರಿಸ್ಥಿತಿ ಬಂತು ಅಂತಂದರೆ ಡೈರೆಕ್ಟಾಗಿ ಕುತ್ಕೊಂಡು ನಮ್ಮೆಲ್ಲರ ಕ್ಯಾಮ್ರಾ ಮುಂದೆ, ಅಂದರೆ ಅವರ ನ್ಯೂಸ್ ಚಾನಲ್ ಅವ್ರಿಗೆ ಹೇಳಿದ್ದು, ನೀವು ಇರ್ತೀರಲ್ಲ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಯಾವಾಗ್ಲೂ, ಬನ್ನಿ ನಾವು ಕ್ಯಾಮ್ರಾ ತೊಗೊಂಡು ಬನ್ನಿ ನೀವು, ನಾನು ಅವಾಗ ಎಂಡ್ ಮಾಡ್ತೀನಿ ನಿಮ್ಮ ಶೋಗಳನ್ನ ಅಂತ ಹೇಳಿದ್ದಾರೆ.
ಹ್ಮ್ ಹೌದು, ಹ್ಮ್
ಸೊ
ಆ್ಯಕ್ಚುಲಿ ಟ್ವೀಟ್ ಆಗಿದ್ದು ಏನು ಉದ್ದೇಶಕ್ಕೆ ಅಂತಂದರೆ ಲೈಕ್ ಈಗ ಅವ್ರಿಗೆ ಬೇಜಾರಾಗಿರುತ್ತೆ. ಅಂದರೆ ಲೈಕ್ ಈ ಥರ ಕಂಡೀಷನ್ಗಳು ಏನೇನು ಹಾಕಿದ್ರು ಐದು ಕಂಡೀಷನ್ಗಳನ್ನ ಅದಕ್ಕೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ಆ ಥರ ಟ್ವೀಟ್ ಮಾಡಿದ್ರೇನೋ ಮೇ ಬಿ ಗೊತ್ತಿಲ್ಲ. ಬಟ್ ಅದಕ್ಕೆ ಈಗ ಎಲ್ಲರೂ ಆಲ್ರೆಡಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಕಲರ್ಸ್ ಟಿವಿ. ಅಂದರೆ ಸ್ವಲ್ಪ ಒಳಗಡೆ ಇಂಟರ್ನಲ್ ಡಿಸ್ಕಷನ್ಗಳು ನಡೀತಾ ಇದ್ದಾವೆ. ಸೊ ಹಂಗಾಗಿ ಈ ಒಂದು ಈಗಲೇ ಲೈಕ್ ಇನ್ಪುಟ್ನ ನಾವು ಬರ್ತೀನಿ ಅಂತ ಕೊಟ್ಬಿಟ್ರೆ ಸ್ವಲ್ಪ ಹೈಪ್ ಕಮ್ಮಿ ಆಗುತ್ತಲ್ವ, ಹಂಗಾಗಿ ಸುದೀಪ್ ಸರ್ ಈ ಥರ ಲೈಕ್ ಡಿಪ್ಲೊಮ್ಯಾಟಿಕ್ ಆನ್ಸರ್ ಆನ್ಸರ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಸೊ ಒಟ್ಟಿನಲ್ಲಿ ಗೈಸ್ ಇನ್ನು ಎರಡೇ ತಿಂಗಳು ಉಳ್ಕೊಂಡಿರೋದು.
ಹೌದು
ಸೊ ಈಗ ಆಲ್ರೆಡಿ ನೋಡಿ, ಆ್ಯಕ್ಚುಲಿ ಸುದೀಪ್ ಸರ್ ನಿಮ್ಗೆಲ್ಲೂ ಬೇರೆ ಕಡೆ ಈ ಥರ ಖಾಸಗಿ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ಳಲ್ಲ, ಬಟ್ ಈಗ ಕಾಣಿಸ್ಕೊತಾ ಇದ್ದಾರೆ ಅಂತಂದರೆ ಅವರ ಒಂದು ಟೀಮ್ ವರ್ಕ್ ಮಾಡ್ತಾ ಇರುತ್ತೆ.
ಹೌದು,
ಸರ್ ಇವಾಗ ಸ್ವಲ್ಪ ಹೋಗಿ ಫೇಸ್ಗಳು ತೋರಿಸಿ ಹೈಪ್ ಮಾಡಿ ಇನ್ನೊಂದು ಸ್ವಲ್ಪ ಅಂತ ಹೇಳಿರ್ತಾರೆ.
ಎಕ್ಸಾಕ್ಟ್ಲಿ. ಈವನ್ ನೀವು ಲಾಸ್ಟ್ ಇಯರು ಕೂಡ ಇದೇ ಥರ ಸೇಮ್ ಆ್ಯಸ್ it is ಇದೇ ಒಂದು ಲೈಕ್ ಈವೆಂಟಲ್ಲಿ ಯಾವುದೋ ಒಂದು ಈವೆಂಟಲ್ಲಿ ಬಿಗ್ ಬಾಸ್ ಲೆವೆನ್ ಬರೋಕ್ಕೆ ಮುಂಚೆನೂ ಕೂಡ ಈ ಥರ ಒಂದು ಡಿಪ್ಲೊಮ್ಯಾಟಿಕ್ ಆನ್ಸರ್ ಮಾಡಿ ಬರ್ತೀನಿ ಬರಲ್ಲ. ಸೊ ಅದೆಲ್ಲ ಅಂದರೆ ಹತ್ರಕ್ಕೆ ಬಂದ ಮೇಲೆ ಬರ್ತೀನಿ ಬರಲ್ಲ ಅಂತ ಹೇಳ್ತಾರೆ. ಸೊ ಇನ್ನೂ ಒಂದು ಎರಡು ತಿಂಗಳು ಎರಡೂವರೆ ತಿಂಗಳು ಇರೋ ಹಂಗೇನೆ ಸ್ವಲ್ಪ ಏನು ಗುಲ್ಲೆಬ್ಬಿಸ್ಬೇಕಲ್ಲ, ಹಂಗಾಗಿ ಸ್ವಲ್ಪ ಈ ಥರ ಮಾತಾಡ್ತಾ ಇರ್ತಾರೆ ಅಂತ ಅನ್ಸುತ್ತೆ.
ಸೊ ಒಟ್ಟಿನಲ್ಲಿ ಗೈಸ್ ನಿಮಗೇನು ಅನಿಸುತ್ತೆ ಈ ಒಂದು ನ್ಯೂಸ್ನ ಲೈಕ್ ಚಾನಲ್ ಅವರ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದಾಗೆ ಸುದೀಪ್ ಸರು ಒಂದು ಡಿಪ್ಲೊಮೆಟಿಕ್ ಆಗಿ ಆನ್ಸರ್ ಕೊಟ್ಟಿರೋದು. ಆ್ಯಕ್ಚುಲಿ ಅವ್ರು ಕರೆಕ್ಟಾಗಿ ಫುಲ್ ಕ್ಲಾರಿಟಿನೂ ಕೂಡ ಕೊಡಲಿಲ್ಲ.
ಹ್ಞೂ ಹೌದು,
ಬಟ್ ಒಂದು ಕ್ಲಾರಿಟಿ ಕೊಟ್ಟಿದ್ದೇನಂತಂದರೆ, ಹೌದು ನೀವು ನಾನು ಹೇಳಿದ್ದು ಒಂದಷ್ಟು ಪಾಯಿಂಟ್ಸ್ಗಳೇನಿತ್ತು ಅದನ್ನು ಕೂಡ ಹೇಳಿರೋದು ನಿಜ, ಅದು ನಿಮಗೂ ಕೂಡ ಬಿಟ್ಟಿದ್ದು, ನೀವೇನು ಅಸಂಪ್ಷನ್ ಮಾಡ್ಕೊತೀರಾ ನೀವು ಅಸಂಪ್ಷನ್ ಮಾಡ್ಕೊಳ್ಳಿ.
ಹ್ಞೂ
But at end of the day business ಅಂತಲೂ ಕೂಡ ಹೇಳಿದ್ದಾರೆ. ಬಿಸ್ನೆಸ್ ಅಂದರೆ ಇನ್ the sense ಅವ್ರಿಗೆ ಹೆಂಗಂತಂದರೆ ತುಂಬ ರೆಸ್ಪೆಕ್ಟ್ ಇದೆ. ಕಲರ್ಸ್ ಕನ್ನಡ ಆಗಿರ್ಬೋದು ಇಲ್ಲ ಎಂಡಮಾಲ್ ಆಗಿರ್ಬೋದು, ಅವರ ಒಂದು ಪ್ರೊಡ್ಯೂಸ್ ಪ್ರೊಡಕ್ಷನಲ್ಲಿ ಆ್ಯಕ್ಚುಲಿ ಅದು colors kannada ಇದು ಮಾಡಿ ಇದು ಬರ್ತಾರೆ, ಬಿಗ್ ಬಾಸ್ ಬರ್ತಾರೆ ಅದು.
ಹ್ಞೂ ಹೌದು ಎಂಡ್ ಮಾಲ್, ಹೌದು.
ಸೊ ಅದಕ್ಕೋಸ್ಕರ ಅವ್ರ ಮೇಲೂ ರೆಸ್ಪೆಕ್ಟ್ ಇದೆ. ಬಟ್ ಎಲ್ಲೋ ಒಂದು ಕಡೆ ನನಗೆ ಆಗದೇ ಇದ್ದಿದ್ದು ಆ ಒಂದು ಟೈಮಲ್ಲಿ ನಡೀದೇ ಇದ್ದಾಗ ನಾನು ಆ ಥರ ಟ್ವೀಟ್ ಮಾಡಿದ್ದು ಕೂಡ ಉಂಟು. ಬಟ್ ಹಾಗಂತ ನಾನು ಬಿಡ್ತೀನಿ ಬಿಡಲ್ವಾ ಅದು ಕೂಡ ಇನ್ನು ನೋಡಬೇಕಾಗುತ್ತೆ. ಟೈಮ್ ಹೋಗ್ತಾ ಹೋಗ್ತಾ ಎಲ್ಲ ಕಲಿಸುತ್ತೆ.
ಈವನ್ ನೀವು ನೋಡೋಂಗಿದ್ರೆ ಆ ಇವೆಂಟಲ್ಲಿ ಆ್ಯಂಕರ್ ತುಂಬಾ ಲೈಕ್ ಎತ್ಕಿದ್ದಾರೆ. ಸೊ ಸುದೀಪ್ ಸರ್ ಬಾಯಿಂದ ಏನಾದರೂ ಒಂದು ಇನ್ಪುಟ್ ಬರುತ್ತಾ ಬರುತ್ತಾ ಅಂತ. ಬಟ್ ಏನೇ ಮಾಡಿದ್ರು ಸುದೀಪ್ ಸರ್ ಹೇಳ್ಕೊಂಡ್ ಬಂದಿದ್ದಾರೆ ಏನಂತಂದರೆ, ಲೈಕ್ ನನ್ನ ಮನೆಯಿಂದಲೇ ನೀವು ಏನೇನು ಕ್ವಶನ್ ಕೇಳ್ತೀರಾ ಅಂತ ಗೊತ್ತು, ನಾನು ಅದಕ್ಕೆ ಆಲ್ರೆಡಿ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೀನಿ, ಒಂಥರ ಎಕ್ಸಾಮ್ ಪ್ರಿಪೇರ್ ಆದಂಗೆ ಬಂದಿದ್ದೀನಿ ಅಂತ ಹೇಳ್ತಾರೆ.
ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟಿದ್ದೀನಿ.
ಬಟ್ ಸ್ಟಿಲ್ ಒಂಥರ ಬರ್ತೀನಿ ಬರೋಣ ಅನ್ನೋ ಥರನೇ ಹೇಳಿದ್ದಾರೆ. ಬಟ್ ಪಕ್ಕಾ ಗೈಸ್, ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ ಸುದೀಪ್ ಸರ್ ಬಂದೇ ಬರ್ತಾರೆ ಈ ಒಂದು ಹನ್ನೆರಡನೇ ಸೀಸನ್ಗೆ.
ಯಾಕೆ ಏನಂದರೆ ಈಗ ಸಿ ಈಗ ಬರ್ತಾರ ಬರಲ್ವಾ ಅಂತ ಡೈರೆಕ್ಟಾಗಿ ಕೇಳಿದಾಗ ನಾನು ಬರಲ್ಲ ಅಂತಲೇ ಹೇಳ್ಬಿಟ್ಟಿದ್ದಿದ್ರೆ ಮೇ ಬಿ ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗ್ತಿದೆ.
ಹ್ಞೂ
ಯಾಕಂದರೆ ಸುದೀಪ್ ಸರ್ ಆ ಥರ ಟ್ವೀಟ್ ಮಾಡಿದ್ಮೇಲೆ ಬರ್ತೀನಿ ಬರಲ್ಲ ಅಂತ ಹೇಳೋ ವ್ಯಕ್ತಿ ಅಲ್ಲ.
ಹೌದು,
ಆ್ಯಕ್ಚುಲಿ ಬರಲ್ಲ ಅಂತಂದರೆ ಬರಲ್ಲ, ಬರ್ತೀನಿ ಅಂತಂದರೆ ಬರ್ತೀನಿ ಅಂತ ಹೇಳ್ತಾರೆ.
ಎಕ್ಸಾಕ್ಟ್ಲಿ.
ಬಟ್ ಡಿಪ್ಲೊಮೆಟಿಕ್ಕಾಗಿ ಆನ್ಸರ್ ಮಾಡಿದ್ದಾರೆ. ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಅವ್ರು ಬಂದೇ ಬರ್ತಾರೆ. ಯಾಕಂತಂದರೆ ಈಗ ಬರಲ್ಲ ಅಂತಂದರೆ ಡೈರೆಕ್ಟಾಗಿ ಬಾಯ್ಬಿಟ್ಟೆ ಹೇಳ್ಬಿಟ್ಟಿರೋರು ಅವ್ರು ಎಷ್ಟೆಷ್ಟಕ್ಕೆಲ್ಲ ಏನೇನಕ್ಕೆಲ್ಲ.
ಹ್ಞೂ
ಆ್ಯಕ್ಚುಲಿ ನಿನ್ನೆ ಅಲ್ಲಿ ಕೇಳ್ತಾ ಇರ್ಬೇಕಾದ್ರೆ ಒಂದಷ್ಟು ಕಾಂಟ್ರವರ್ಸಿಗಳು ನಡೆದಿರೋದು ಗೊತ್ತಿದೆ ಕನ್ನಡ ಪರವಾಗಿ. ಈಗ ಕಮಲ್ ಹಾಸನ್ ಅವರಾಗಿರ್ಬೋದು ಆ್ಯಂಡ್ ಶಿವರಾಜ್ ಕುಮಾರ್ ಸರ್ ಅಲ್ಲಿದ್ದಾಗ ಅವ್ರು ಏನೋ ಒಂದು ರೆಸ್ಪೆಕ್ಟ್ ಇಲ್ಲದೆ ಮಾತಾಡೋರು.
ಹ್ಞೂ
ಕನ್ನಡ ಕನ್ನಡ ಅಂದರೆ ರೆಸ್ಪೆಕ್ಟ್ ಅಂತಂದರೆ ಅವರೇ ಫಸ್ಟ್ ಲ್ಯಾಂಗ್ವೇಜ್ ಬಂದಿದ್ದು, ನಮ್ಮ ಕನ್ನಡ ಇಲ್ಲ ಅದು ಇದು ಅಂತೆಲ್ಲ ಹೇಳಿದರು.
ಹ್ಞೂ
ಅವ್ರಿಗೆ ಅದು ಅದೇನೋ ಸಡನ್ ಸ್ವಲ್ಪ ಬ್ರೈನ್ ಸರಿ ಇಲ್ಲ ಅಂತ ಅನ್ಕೊಂತೀನಿ. ಸಿ ಕನ್ನಡಗೆ ಒಂದು ಅಷ್ಟು ಹಳೆ ಲ್ಯಾಂಗ್ವೇಜ್ ಇದೆ ಗುರು. ಹೌದು, ತಮಿಳ್ನಾಡವ್ರಿಗೂ ನಾವು ರೆಸ್ಪೆಕ್ಟ್ ಕೊಡಬೇಕು, ಅವ್ರದ್ದೇ ಆದಂಥ ಒಂದು ಲ್ಯಾಂಗ್ವೇಜ್ ಇದೆ. ಅದಕ್ಕಿಂತ ಹಳೆಯ ಕನ್ನಡ ನಮ್ದಿರೋದು ಆ್ಯಕ್ಚುಲಿ.
ಹೌದು.
ಸಂಸ್ಕೃತಿ ಬಂದಿದ್ದು ಫಸ್ಟು, ಸಂಸ್ಕೃತಿಯಿಂದ ಲೈಕ್ ಹುಟ್ಕೊಂಡಿದ್ದಂಥ ತಮಿಳ್ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಅದು ಅವ್ರಿಗೆ ಅದನ್ನು ಮರ್ತ್ಕೊಂಡು ಬಿಟ್ಟಿದ್ದಾರೆ ಆ್ಯಕ್ಚುಲಿ. ಸಂಸ್ಕೃತಿ ಬಂದು ಕನ್ನಡನೇ ಗುರು, ಬೇರೆ ಏನಲ್ಲ. ಸಂಸ್ಕೃತಿಯಿಂದ ಅವ್ರು ತಮಿಳ್ ಲ್ಯಾಂಗ್ವೇಜ್ ಬಂದಿದ್ದು. ಬಟ್ ಅವ್ರು ಸ್ವಲ್ಪ ಏನೋ ಒಂದು ಡಿಪ್ಲೊಮ್ಯಾಟಿಕ್ ಆಗಿ ನಾನು ಸ್ವಲ್ಪ ತಮಿಳ್ನಾಡು ನಮ್ಮದು ತಗ್ ಲೈಫ್ ಅನ್ನೋ ಒಂದು ಮೂವಿ ರಿಲೀಸ್ ಆಗ್ತಾ ಇದೆಯಲ್ಲ, ಅದನ್ನು ಹೈಪ್ ಮಾಡೋದಕ್ಕೋಸ್ಕರ ಆ ಥರ ಹೇಳಿಬಿಟ್ರೆ ಹೊರತು ಅದು ಬಿಟ್ಟರೆ ಮೇ ಬಿ ಅವ್ರ ಮನಸ್ಸಲ್ಲೂ ಏನೂ ಇಲ್ವೇನೋ.
ಹ್ಞೂ
ಬಟ್ ಸ್ಟಿಲ್ ಆ ಒಂದು ಆನ್ಸರ್ನ ಶಿವರಾಜ್ ಕುಮಾರ್ ಸರ್ ಅವ್ರಿಗೆ ಲೈಕ್ ಏನಾರು ರಿಟರ್ನ್ ಆನ್ಸರ್ ಮಾಡಬೇಕಾಗಿತ್ತು ಅಂತ ಲೈಕ್ ಸುದೀಪ್ ಸರ್ಗೆ ಹೇಳಿದಾಗ ಆ್ಯಂಕರ್ ಬಂದ್ಬಿಟ್ಟು ಆ್ಯಂಕ್ ಸುದೀಪ್ ಸರ್ ಏನಂತ ಹೇಳ್ತಾರೆ ಅಂದರೆ, ಅವ್ರು ಮೇ ಬಿ ಅವ್ರ ಮಗು ಅಂತ ಮನಸ್ಸು ಅವ್ರಿಗೆ ಸಡನ್ನಾಗಿ ಆ ಟೈಮಲ್ಲಿ ಏನು ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗಿರಲ್ಲ. ಬಟ್ ಏನಾದಪ್ಪ ಒಂದು ಅಂತಂದರೆ ಅವ್ರ ಮೇಲೆ ಕಮಲ್ ಹಾಸನ್ ಸರ್ ಮೇಲೆ ಹೆವಿ ರೆಸ್ಪೆಕ್ಟ್ ಇದೆ.
ಹ್ಞೂ
ಯಾಕಂದರೆ ಅವ್ರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಂದು ಆ್ಯಕ್ಟ್ ಕೂಡ ಮಾಡಿ ಹೋಗಿರೋದ್ರಿಂದ ನಾವು ಅದಕ್ಕೆ ಅವಾಗ ಏನು ಮಾತಾಡೋಕ್ಕಾಗಿಲ್ಲ, ಅಟ್ ರೆಸ್ಪೆಕ್ಟ್ ಆಗಿ ನಾವು ಸುಮ್ಮನೆ ಇದ್ವಿ ಹೊರತು ಬೇರೆ ಇದರಲ್ಲೆಲ್ಲ ಏನೂ ಇಲ್ಲ ಅಂತ ಸಾಕಾದ ಖಡಕ್ಕಾಗಿ ಆನ್ಸರ್ ಮಾಡಿದ್ದಾರೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ.
ಹೌದು. ಈವನ್ ನಿನ್ನೆ ಒಂದು ಇನ್ನೊಂದು ಟಾಪಿಕ್ ಬಗ್ಗೆ ಮಾತಾಡಿದ್ರು, like D K Shivakumar sir nut bolt tight ಮಾಡ್ತೀವಿ ಅನ್ನೋ ಒಂದು ಟಾಪಿಕ್ ಎತ್ಕೊಂಡು ಅದಕ್ಕೂ ಕೂಡ ಒಂದು ಆನ್ಸರ್ ಕೊಟ್ಟಿದ್ದಾರೆ. ಸೊ ಓವರ್ ಆಲ್ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ನಿನ್ನೆ ಇವೆಂಟಲ್ಲಿ. ಬಟ್ ಸ್ಟಿಲ್ ಬಿಗ್ ಬಾಸ್ ಪ್ರಿಯರಿಗೆ ಮಾತ್ರ ಈ ಒಂದು ಅಪ್ಡೇಟು ಲೈಕ್ ಖುಷಿ ತಂದಿರುತ್ತೆ ಅಂತ ನಾವು ಅನ್ಕೋತೀವಿ. ಗೈಸ್, ನಿಮ್ಗೆ ಅನಿಸುತ್ತೆ ಸುದೀಪ್ ಸರು ಈ ಒಂದು ಹನ್ನೆರಡನೇ ಸೀಸನ್ಗೆ host ಆಗಬೇಕಾ ಆಗಬಾರ್ದಾ? ನೀವು ಕಮೆಂಟ್ ಮಾಡಿ ತಿಳಿಸಿ.
ಸೊ ಒಟ್ಟಿನಲ್ಲಿ ಗೈಸ್ ಸುದೀಪ್ ಸರು ನನ್ನ ಪ್ರಕಾರ ನೈಂಟಿ ನೈನ್ ಪರ್ಸೆಂಟ್ ಕನ್ಫರ್ಮ್ ಇದೆ.
ಹೌದು.
ಎಲ್ಲ ಒಂದು ಪರ್ಸೆಂಟು, ಯಾಕಂದರೆ ಅವರು ಕನ್ಫರ್ಮ್ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳೋಕ್ಕಾಗೋದು. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ನಿನ್ನೆ ಪದೇ ಒಂದೆರಡು ವೀಡಿಯೋಗಳನ್ನ ಬಿಟ್ಟಿದ್ವಿ ಕಂಟೆಸ್ಟೆಂಟ್ಗಳು ಯಾರ್ಯಾರು ಬರ್ಬೋದು ಅಂತ.
ಹ್ಞೂ
ಆ್ಯಂಡ್ ಅದಕ್ಕೂ ಕೂಡ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಪಾರ್ಟ್ ಒನ್ಗಾಗಿರ್ಬೋದು ಇಲ್ಲ ಪಾರ್ಟ್ ಟೂಗಾಗಿರ್ಬೋದು. ಆ್ಯಂಡ್ ಇವಾಗ ಪಾರ್ಟ್ ತ್ರೀ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್, ಅದನ್ನು ಕೂಡ ವೀಡಿಯೋ ಮಾಡಿ ಬಿಡ್ತೀವಿ. ಯಾಕಂದರೆ ತುಂಬ ಕಷ್ಟ ಲೈಕ್ ಕಂಟೆಸ್ಟೆಂಟ್ಸ್ಗಳಿದ್ದಾರೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಎಲ್ಲ ಎಕ್ಸೈಟ್ಮೆಂಟ್ ಕ ಕಂಟೆಸ್ಟೆಂಟ್ಗಳನ್ನ.
ಎಕ್ಸಾಕ್ಟ್ಲಿ.
ಯಾಕಂದರೆ ಈ ಒಂದಷ್ಟು ಒಂದು ಐವತ್ತು ಜನ ಅರವತ್ತು ಜನದಲ್ಲೇ ಶಾರ್ಟ್ ಲಿಸ್ಟ್ ಆಗುತ್ತೆ.
ಯಾಕಂದರೆ ಈಗ ಬರುವಂಥ ಕಂಟೆಸ್ಟೆಂಟ್ಗಳಲ್ಲಿ ಎಲ್ಲ ಹಂಡ್ರೆಡ್ ಅವರು ಹುಡುಕ್ತಾ ಇರ್ತಾರೆ. ಆಲ್ರೆಡಿ ಫಸ್ಟು ಬಿಗ್ ಬಾಸ್ ಮುಗಿತಾ ಇದ್ದಂಗೆನೇ ನೆಕ್ಸ್ಟ್ ಬಿಗ್ ಬಾಸ್ಗೆ ಸರ್ಚಿಂಗ್ ಸ್ಟಾರ್ಟ್ ಆಗ್ತಿರುತ್ತೆ ಅವರ ಟೀಮ್ ಕಡೆಯಿಂದ.
ಸರ್ಚಿಂಗ್ ಸ್ಟಾರ್ಟ್ ಆಗುತ್ತೆ.
ಅದಾದಮೇಲೆ ಒಂದಷ್ಟು ಫಿಲ್ಟ್ರ್ ಮಾಡಿ ಫಿಲ್ಟ್ರ್ ಮಾಡಿ ಫಿಲ್ಟರ್ ಮಾಡಿ, ಯಾಕಂದರೆ ಇವರು ಕೂಡ ಇಂಟರ್ವ್ಯೂಗಳನ್ನ ಮಾಡ್ತಾರೆ, ಯಾರದು ಅಂದರೆ ಅವರ ಬಜ್ ಏನಿದೆ, ಸದ್ಯಕ್ಕೆ ಏನು ಒಂದು ಹೈಪ್ ಓಡ್ತಾ ಇದೆ, ಆ ಒಂದು ಟೈಮಲ್ಲಿ ಅವ್ರನ್ನ ಕರ್ಕೊಂಬಂದರೆ ನಮಗೆ ವರ್ಕೌಟ್ ಆಗುತ್ತಾ ಅಂದರೆ ಬಿಸ್ನೆಸ್ ಈ ಅಟ್ ಡೇ ಬಿಸ್ನೆಸ್ಸೇ ಅವ್ರಿಗೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹೌದು
ಬಟ್ ಹಾಗಂತ ಹೇ ಬಿಸ್ನೆಸ್ ಬಿಸ್ನೆಸ್ ಹೆಂಗೆ ಬರಬೇಕು ಬರಬೇಕು ಅಂತಂದರೆ ಒಂದು ಎಂಟರ್ಟೈನ್ಮೆಂಟ್ ಅನ್ನೋದಿರ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಲಾಯರ್ ಜಗದೀಶ್ ಅವ್ರನ್ನೇ ತೊಗೊಳ್ಳಿ, ಯಾವ ರೀತಿ ಅವರು ಆ ಶೋ ಲಾಸ್ಟ್ ಸೀಸನ್ ಬಂದಾಗ ಯಾರು ಅಂಥ ಫೇಮಸ್ ವ್ಯಕ್ತಿಗಳು ನಮಗೇನೋ ಅಷ್ಟು ಕಣ್ ಕುಕ್ಕೋ ಥರ ಏನು ಇರಲಿಲ್ಲ. ಬಟ್ ಲಾಯರ್ ಜಗದೀಶ್ ಅವರು ಏನಂತಂದರೆ ಯಾವ ರೀತಿ ಅವರು ಎಂಟರ್ಟೈನ್ಮೆಂಟ್ ಮಾಡಿದ್ರು ಅಂತಂದ್ರೆ ತುಂಬ ಮನ್ಸಿಗೆ ಹತ್ರ ಆಗ್ಬಿಟ್ರು ಅವರು, ಜನಗಳಿಗೆ ತುಂಬ ಹತ್ರ ಆದರು.
ಹೌದು
ಅವ್ರು ಹೌದು ಕಿರಿಕ್ ಮಾಡ್ತಾಯಿದ್ರು, ಅಂದರೆ ಅವರ ಒಂದು ಬಿಗ್ ಬಾಸ್ಗೆ ಕಿರಿಕ್ ಮಾಡ್ತಾಯಿದ್ರು, ಅದೊಂದು ಎಲ್ಲೋ ಒಂದು ಕಡೆ ಮಾಡಬಾರ್ದಾಗಿತ್ತೇನೋ ಅಂತ ಅನ್ನಿಸ್ತು. ಒಂದು ಸ್ಟೇಜ್ಗೆ ಒಂದು ರೆಸ್ಪೆಕ್ಟ್ ಅನ್ನೋದು ಕೊಟ್ಬಿಟ್ಟಿದ್ರೆ ಮೇ ಬಿ ಇನ್ನೂ ಸರ್ವೈವ್ ಆಗ್ತಿದ್ರು.
ಹ್ಞೂ
ಆ್ಯಂಡ್ ಸುದೀಪ್ ಸರ್ಗೂ ರೆಸ್ಪೆಕ್ಟ್ ಕೊಡದೆ ಒಂದು ಸ್ವಲ್ಪ ಅದು ಇದು ಮಾತುಗಳು ಆಡಿದರೆ, ಬಟ್ ಅದು ಸುದೀಪ್ ಸರ್ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ, ಹೋಗ್ಲಿ ಬಿಡು ಅಂತ ಬಿಟ್ಬಿಟ್ಟಿದ್ದಾರೆ. ಬಟ್ ಆ ಎಂಡ್ ಆಫ್ the day ಏನಾಯಿತು ಅಂತಂದರೆ ಒಂದಷ್ಟು ಹೆಣ್ಣು ಮಕ್ಕಳಿಗೆ ಒಂದಷ್ಟು ಮಾತು ಹೇಳಿದಾಗಿಂದ ಡಿಸ್ರೆಸ್ಪೆಕ್ಟ್ ಆಗಿದ್ರಿಂದ ಅವ್ರು ಆಚೆ ಬರಬೇಕಾಗಿ ಬಂತು.
ಡಿಸ್ರೆಸ್ ಡಿಸ್ರೆಸ್ಪೆಕ್ಟ್ ಆಯ್ತು.
ಅದನ್ನು ಬಿಟ್ಟರೆ ಲಾಯರ್ ಜಗದೀಶ್ ಅವ್ರು ನನ್ನ ಪ್ರಕಾರ ರಿಯಲ್ ವಿನರ್ ಅಂತ ಹೇಳ್ತೀನಿ. ಯಾಕಂತಂದರೆ ಅವರ ಒಂದು ಮಾತಾಗಿರ್ಬೋದು, ಅವರ ಒಂದು ಕ್ವಾಟ್ಲೆಗಳಾಗಿರ್ಬೋದು, ಅವರ ಒಂದು ಕಾಮಿಡಿಗಳಾಗಿರ್ಬೋದು, ಮೂರೂ ಸೇರಿಸಿದ್ರೆ one of the best ಕಾಮೆ best character ಅಂತ ಹೇಳ್ತೀನಿ.
ಹೌದು.
ಬೇಬಿ ಈ ಸತಿನೂ ಹುಡುಕ್ತಾ ಇರ್ಬೋದು. ಪಾರ್ಟ್ ತ್ರೀಯಲ್ಲಿ ಆ ಥರ ಕ್ಯಾರೆಕ್ಟರ್ಗಳು ನಮ್ಮ ಹತ್ರ ತುಂಬ ಜನ ಇದ್ದಾರೆ, ಯಾರು ಅಂತ ತಿಳಿಸ್ಕೊಡ್ತೀವಿ, ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಹ್ಞೂ ಆ್ಯಂಡ್ ನಿನ್ನೆ ವಿಡಿಯೋದಲ್ಲಂತೂ ನಾನಂತೂ ತುಂಬ ಕೇಳ್ಪಟ್ಟಿದ್ದ ನೇಮ್ಸ್ ಯಾವುದು ಅಂತಂದರೆ ಗಿಲ್ಲಿ ನಟ ಅವ್ರ ಬಗ್ಗೆ ತುಂಬ ಲೈಕ್ ಕಮೆಂಟ್ಗಳು ಬಂದಿದ್ದು. ಗಿಲ್ಲಿ ನಟ ಅವರಾಗಲಿ, ಅನಿರುದ್ಧ್ ಸರ್ ಅವ್ರ ಬಗ್ಗೆ ಆಗಲಿ, ಸೊ ಆಮೇಲೆ ಶಿವರಾಜ್ ಕೆ ಆರ್ ಪೇಟೆ ಅವ್ರ ಬಗ್ಗೆನೂ ಅಷ್ಟೇ ತುಂಬ ಕಮೆಂಟ್ ಬಂದಿದೆ.
ಹೌದು, ಹ್ಞೂ
ಅವ್ರು ಬರಲಿ ಬರಲಿ, ಯಾಕಂದರೆ ತುಂಬ ಜನ ಬೇಡಿಕೆ ಇಡ್ತಾ ಇರೋದು ಏನಂತಂದರೆ ಲೈಕ್ ಕಾಮಿಡಿ ಇರಲಿ, ಕಾಮಿಡಿ ಇದ್ರೇ ನೋಡ್ಲಿಕ್ಕೆ ಚಂದ, ಬರೀ ಜಗಳ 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 ಅಂತಂದರೆ ನೋಡ್ಲಿಕ್ಕೆ ಆಗಲ್ಲ ಬಿಗ್ ಬಾಸ್ನ.
ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಹೌದು, ಹ್ಞೂ
ಆ ಒಂದು ಮೈಂಡಲ್ಲಿ ಇಟ್ಕೊಂಡು ತುಂಬ ಜನ ಕಮೆಂಟ್ ಹಾಕಿದ್ದಾರೆ. ಎಸ್ ಹೌದು, ನಮಗೂ ಹಂಗೆ ಅನಿಸುತ್ತೆ, ಕಾಮಿಡಿ ಇದ್ರೇ ಬಿಗ್ ಬಾಸ್ ನೋಡೋಕ್ಕಾಗೋದು. ಬರೀ ಜಗಳ ಅಂತಂದಾಗ ನಮಗೂ ಕೂಡ ಅಸಹ್ಯ ಆಗ್ಬಿಡುತ್ತೆ ಬಿಗ್ ಬಾಸ್ ನೋಡಲಿಕ್ಕೆ. ಲಾಸ್ಟ್ ಟೈಮ್ ಕೂಡ ಅದೇ ರೀತಿ ಆಗಿದ್ದು ಅಂತಲೇ ಹೇಳ್ಬೋದು. ನಿನ್ನೆ ಲಾಸ್ಟ್ ಸೀಸನಲ್ಲಿ ಲೈಕ್ ಹನುಮಂತ್ ಅವರು ಮತ್ತು ಧನರಾಜ್ ಅವರು ಇವರಿಬ್ಬರು ಬಿಟ್ಟರೆ ಕಾಮಿಡಿ ಮಾಡೋದು ಇನ್ಯಾರೂ ಇರಲಿಲ್ಲ.
ಹಾಂ ಹೌದು.
ಬಟ್ ಎಲ್ಲೋ ಒಂದು ಕಡೆ ಎಂಟರ್ಟೈನ್ಮೆಂಟ್ ಬಿಡ್ಬೇಕಾಗ ಅಂತ ಬಂದಾಗ ಲೈಕ್ ಬರೀ ಹಾಡು ಹೇಳ್ತಿದ್ದು ಯಾರು ಅಂತಂದರೆ ಮೋಕ್ಷಿತ್ ಅವ್ರು ಹಾಡು ಹೇಳ್ತಾ ಇದ್ರು. ಇವನ್ ಭವ್ಯ ಅವರು ಕೂಡ ಲೈಕ್ ಬೇರೆ ಏನು ಎಂಟರ್ಟೈನ್ಮೆಂಟ್ ಅಂತ ಆ ಒಂದು ಪ ಇದರಲ್ಲಿ ಇರಲಿಲ್ಲ, ಕಾಮಿಡಿ ಅಂತ ಏನಿರಲಿಲ್ಲ, ಜಸ್ಟ್ ಟಾಸ್ಕ್ ಎಲ್ಲ ಆಡ್ತಾಯಿದ್ರು. ಲೈಕ್ ಮಾಮೂಲಿ ಮಾತಾಡೋದು ಕತೆ ಆಡೋದು ಇದೇ ಇರ್ತಿತ್ತು.
ಆ್ಯಂಡ್ ನಿನ್ನೆ ಲಾಸ್ಟ್ ಟೈಮ್ ಆ್ಯಕ್ಚುಲಿ ಇರಿಟೇಷನ್ ಅಂತ ತುಂಬ ಜನ ಕಮೆಂಟ್ ಹಾಕಿದ್ದು ಯಾರಿಗಪ್ಪ ಅಂತಂದರೆ ಲೈಕ್ ಮಾನಸ್ ಅವ್ರಿಗೆ, ಮತ್ತು ತುಕಾಲಿ ಮಾನಸ್ ಅವ್ರಿಗೆ, ಮತ್ತು ಚೈತ್ರ ಕುಂದಾಪುರ ಅವ್ರಿಗೆ.
ಹ್ಞೂ ಹ್ಞೂ ಹೌದು,
ಬಟ್ ಚೈತ್ರ ಕುಂದಾಪುರ ಅವ್ರಿಗೆ ಇರಿಟೇಷನ್ ಅಂತ ಅನ್ಸಿಲ್ಲ, ಎಲ್ಲೋ ಒಂದು ಕಡೆ ಅವರು ಒಂದು ಸ್ವಲ್ಪ ಮಾತಾಡೋ ಎಕ್ಸ್ಪ್ರೆಸ್ ಜಾಸ್ತಿ ಮಾತಾಡ್ತಾರೆ, ಎಕ್ಸ್ಪ್ರೆಸಿವ್ ವೇ ಗೊತ್ತಾಗ್ತಿಲ್ಲ.
ಜಾಸ್ತಿ ಮಾತಾಡ್ತಾರೆ.
ಬಟ್ ಮಾನಸ್ ಅವ್ರಿಗೆ ತುಂಬ ಜನ ಇರಿಟೇಷನ್ ಇರಿಟೇಷನ್ ಅಂತ ಕಮೆಂಟ್ ಹಾಕ್ತಾಯಿದ್ರು.
ಹ್ಞೂ
ಬಟ್ ಎನಿವೇಸ್ ಗೈಸ್, ಅವರು ಒಬ್ರು ಪಾಪ, ಅವರು ನಮ್ಮ ಥರನೇ ಮನುಷ್ಯರಲ್ವ, ಏನೋ ಒಂದು ಅವ್ರಿಗೆ ಗೊತ್ತಾಗಲ್ಲ.
ಹೌದು
ಸಮ್ಟೈಮ್ಸ್ ಕ್ಯಾಮ್ರಾ ಇರುತ್ತೆ, ಈಗ ನಮ್ಮನೇಲೂ ಕ್ಯಾಮ್ರಾಗಳು ಇಟ್ಟರಾಗ ನಮ್ಗೆ ಏನು ಮಾಡ್ತೀವಿ ಅಂತ ನಮಗೂ ಕೂಡ ಗೊತ್ತಾಗಲ್ಲ, ಅದೇ ರೀತಿಯೇ ಆಗಿರುತ್ತೆ. ಬಟ್ ಅಲ್ಲಿಗೆ ಬಿಟ್ಬಿಡೋಣ. ಈಗ ಹೊಸ ಸೀಸನಲ್ಲಿ ಏನಂತಂದರೆ ಇರಿಟೇಷನ್ ಅನ್ನೋದಕ್ಕಿಂತ ಕಾಮಿಡಿ ಕ್ಯಾರೆಕ್ಟರ್ಗಳನ್ನ ಕರ್ಕೊಂಬರೋಣ.
ಹೌದು
ಈಗ ಮಂಜು ಪಾವಗಡ ಅವ್ರು ಯಾವ ರೀತಿ ಕಾಮಿಡಿ ಮಾಡ್ತಾಯಿದ್ರು, ಕುರಿ ಪ್ರತಾಪ್ ಅವ್ರು ಯಾವ ರೀತಿ ಕಾಮಿಡಿ ಮಾಡ್ತಾಯಿದ್ರು, ಆ್ಯಂಡ್ ಜೊತೆಗೆ ಈ ಮಿಕ್ಸರ್ ಆಫ್ ಕುರಿ ಪ್ರತಾಪ್ ಮತ್ತು ಇವರೆಲ್ಲ ಇದ್ರು ಗೊತ್ತಾ, ಶೈನ್ ಶೆಟ್ಟಿ ಅವರಾಗಿರ್ಬೋದು, ದೀಪಿಕಾ ದಾಸ್ ಅವರಾಗಿರ್ಬೋದು, ಕಿಶನ್ ಅವರಾಗಿರ್ಬೋದು.
ಹ್ಞೂ
ಆ್ಯಂಡ್ ಇನ್ನೊಂದು ಸೀಸನಲ್ಲಿ ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಗಿದೆ ಯಾರಪ್ಪ ಅಂದರೆ ಹುಚ್ಚ ವೆಂಕಟ್ ಮತ್ತು ಲಾರ್ಡ್ ಪ್ರತಾಪ್ ಗುರು. ಏ ಏನು ಗುರು ಯಪ್ಪ,
ನಿನ್ನೆ ಒಂದು ಕಮೆಂಟ್ ನೋಡ್ತಾ ಇದ್ದೆ, ಹುಚ್ಚ ವೆಂಕಟ್ ಅವ್ರನ್ನ ಮತ್ತೆ ಈ ಕಡೆ ಪ್ರತಾಪ್ ಅವ್ರನ್ನ ಪ್ರ ಇಬ್ರು ಇವ್ರು ಡ್ರೋನ್ ಪ್ರತಾಪ್ ಅವ್ರನ್ನ ಕರ್ಕೊಂಡ್ಬಿಡೋಣ ಅಂತ ಹೇಳ್ತಾ ಇದ್ರು.
ಲಾರ್ಡ್ ಪ್ರತಾಪ್ ಅವ್ರನ್ನ ಅಯ್ಯೋ ಮೂರು ಜನ ಕರ್ಕೊಂಡ್ಬಂದ್ಬಿಟ್ರೆ ಅಧ್ವಾನ ಆಗ್ಬಿಡುತ್ತೆ. ಡ್ರೋನ್ ಪ್ರತಾಪ್ ಒಂದ್ ಕಡೆ ಕುತ್ಕೊಂತಾರೆ, ಆಮೇಲೆ ಪ್ರತಾಪ್ ಯಪ್ಪ
ಪ್ರತಾಪ್ ಒಂದ್ ಕಡೆ, ಜಲ ಹುಚ್ಚ ವೆಂಕಟ್ ಅವ್ರ ಒಂದ್ ಕಡೆ. ಸೊ ತ್ರಿಕೋಣ ಒಂಥರ ಸಖತ್ತಾಗಿರುತ್ತೆ ಕಾಮಿಡಿ ಅಂತಲೇ ಹೇಳ್ಬೋದು.
ಹೆವಿ ಸೈಕ್ ಆಗ್ಬಿಡುತ್ತೆ ಗುರು ಮಾತ್ರ.
ಹೌದು.
ಅದೇನಾದರೂ ಬಂತು ಅಂತಂದರೆ ಗೈಸ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ನನ್ನ ಪ್ರಕಾರ one of the best Bigg Boss ಆಗ್ಬಿಡುತ್ತೆ. ಟಿ ಆರ್ ಪಿ ಅಂತೂ ಅಟ್ಮೋಸ್ಟು.
ಏ ನನ್ನ ಪ್ರಕಾರ ಒಂದು ಇನ್ನೊಂದು ಶೋ ಬರಬೇಕು, ಚಾಂಪಿಯನ್ಸ್ ಬಿಗ್ ಬಾಸ್ ಅಂತ ಬರ್ಬೇಕು.
ಹೌದು, ಎಲ್ಲರೂ ಗೆದ್ದಿರೋರ್ನೆಲ್ಲ,
ಅಂದ್ರೆ ಈಗ ಎಲ್ಲ ಗೆದ್ದಿರೋರ್ನೆಲ್ಲ ರೀ ಮತ್ತೆ ರೀಕಾಲ್ ಮಾಡಿ ಇನ್ನೊಂದು ಎರಡು ತಿಂಗಳು ಆಡಿಸ್ಬೇಕು ಅದನ್ನ.
I mean ಹೌದು, ವಿನ್ನರ್ಸ್ ಅಂತೆ ರನ್ನರ್ಸು ಈ ಒಂದು ಟಾಪ್ ತ್ರೀಯಲ್ಲಿ ಯಾರು ಇರ್ತಾರೋ ಅವ್ರನ್ನ ಟಾಪ್ ತ್ರೀನ ಕರ್ಕೊಂಬಂದು ಹನ್ನೊಂದು ಸೀಸನ್ ಆಗಿದೆ.
ಹಾಂ, ಹತ್ತು ಹನ್ನೊಂದು ಸೀಸನ್ಗಳಲ್ಲಿ.
ಹನ್ನೊಂದು ಸೀಸನ್ ಅಂದರೆ ಬರೀ ವಿನ್ನರ್ ರನ್ನರ್ಸ್ ಅಂತ ಕರ್ಕೊಂಬಂದು ಸಾಕಾಗುತ್ತೆ ಆ್ಯಕ್ಚುಲಿ.
ಹ್ಞೂ ಹೌದು,
ಜೊತೆಗೆ ವೈಲ್ಡ್ ಕಾರ್ಡ್ ಆಗಿ ಸುದೀಪ್ ಸರ್ ಒಳಗಡೆ ಬಿಡಬೇಕು
ಅದು ಅಸಾಧ್ಯ ಬಿಡ್ರಿ.
ಹೇಳಿದ್ದು. ಜಸ್ಟ್ ಇವಾಗ ಮಿನಿ ಬಿಗ್ ಬಾಸ್ ಅಂತ ಮಾಡಿದ್ರು, ನಿಮಗೆ ಸೀರಿಯಲ್ ಬಿಗ್ ಬಾಸ್ ಅಂತ ಗೊತ್ತಿರೋ ಹಾಗಿದೆ.
ಹ್ಞೂ
ನಿಮಗೆ ಭವ್ಯಗೌಡ ಅವರು ಕೂಡ ತುಂಬ ಜನ ನಿನ್ನೆ ಲಾಸ್ಟ್ ತ್ರಿವಿಕ್ರಮ್ ಅವರಿದ್ದರು ಆ್ಯಂಡ್ ಭವ್ಯಗೌಡ ಅವರು ಕೂಡ ಇದ್ದರು, ನಿರಂಜನ್ ದೇಶಪಾಂಡೆ ಅವರಿದ್ದರು.
ತ್ರಿವಿಕ್ರಮ್ ಅವರು ಇದ್ರು ಅದರಲ್ಲಿ, ನಿರಂಜನ್ ದೇಶಪಾಂಡೆ ಅವರು ಇದ್ರು.
ಅವರೆಲ್ಲ ಕಮೆಂಟ್ ಹಾಕಿದ್ರು ತುಂಬ ಜನ, ಏನು ಬ್ರೋ ಆಲ್ರೆಡಿ ಬಿಗ್ ಬಾಸ್ಗೆ ಬಂದಿದ್ದಾರೆ, ಇವ್ರನ್ನ ಮತ್ತೆ ಯಾಕೆ ಕರ್ಸ್ಕೊಂಡಿದ್ದಾರೆ ಅಂತ.
ಹ್ಞೂ
ನಿಮ್ಗೆ ಗೊತ್ತಿರೋಗಿದ್ದು ಜಸ್ಟ್ ಟೂ ವೀಕ್ಸ್ ಅಷ್ಟೇ ಬಂದಿದ್ದು, ಅದು ಸೀರಿಯಲ್ ಅವರ ಬಿಗ್ ಬಾಸ್ ಮಾಡಿದ್ದು.
ಹೌದು. ಗೈಸ್, ನಿಮ್ಗೆ ಅನಿಸುತ್ತೆ ಒಂದು ಈ ಥರ ಒಂದು ಚಾಂಪಿಯನ್ಸ್ ಬಿಗ್ ಬಾಸ್ ಬರಬೇಕಾ? ಲೈಕ್ ಈ ಥರ ಎಲ್ಲ ಒಂದು ರನ್ನರ್ ಅಪ್ ಮತ್ತು ವಿನ್ನರ್ಗಳನ್ನ ಕರ್ಕೊಂಡು ಮತ್ತೆ ಇನ್ನೊಂದು ಶೋ ಮಾಡಬೇಕಾ? ಹೆಂಗೆ ಅನ್ಸುತ್ತೆ ನಿಮಗೆ? ಕಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು.
ಎಸ್, ಒಟ್ನಲ್ಲಿ ಗೈಸ್ ಫನ್ ಆಗಿರುತ್ತೆ ಈ ಸತಿ ಬಿಗ್ ಬಾಸ್ ಅಂತ.
ಹ್ಞೂ
ಇನ್ನೇನು ಸೆಪ್ಟೆಂಬರ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಸೆಪ್ಟೆಂಬರ್ ಸೆಪ್ಟೆಂಬರಲ್ಲಿ ಆ್ಯಕ್ಚುಲಿ ಟೆಂತ್ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ.
ಟೆಂತ್.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಪ್ರೋಮೋ ಕೂಡ ಸುದೀಪ್ ಸರ್ ಅವರ ಬರ್ತಡೇ ದಿನನೇ ಬರ್ಬೋದು ಅಂತಲೂ ಕೂಡ ಒಂದು ಅಪ್ಡೇಟ್ ಬರ್ತಾ ಇದೆ.
ಹ್ಞೂ
ಯಾಕಂದರೆ ಸೆಪ್ಟೆಂಬರಲ್ಲಿ ಒಂದು ಟೀಸರ್ ಕೂಡ ಬಿಡ್ಬೋದು ಬಿಲ್ಲಾರಂಗ ಭಾಷಾಗೆ. ಆ್ಯಂಡ್ ಯಾರ್ಯಾರು ಕಿಚ್ಚನ ಅಭಿಮಾನಿಗಳು ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ದಾರೆ ಬಿಲ್ಲಾರಂಗ ಭಾಷಾಗೆ ಮತ್ತು ಬಿಗ್ ಬಾಸ್ ಒಂದು ಒಂದು ಟೀಸರ್ಗೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಹೌದು. ಸೊ ಗೈಸ್, ಇದಾಗಿತ್ತು ಕಿಚ್ಚ ಸರ್ ಬರ್ತಾರಾ ಇಲ್ವಾ ಅನ್ನೋದು ಒಂದು ಅಪ್ಡೇಟು. ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.